ಸನ್ಮಾನ್ಯ ಸಭಾಧ್ಯಕ್ಷರೇ ಚಿಕ್ಕೆ ಗುರುತಿನ ಪ್ರಶ್ನೆ ನಾನೂರು ಏಳಕ್ಕೆ ನಮ್ಮ ಕ್ಷೇತ್ರದ ಭದ್ರಾ ಉಪ ಕಣಿವೆ ಮತ್ತೆ ರಣಘಟ್ಟಕ್ಕೆ ಸಂಬಂಧಿಸಿದಂತೆ ಸನ್ಮಾನ್ಯ ಉಪಮಂತ್ರಿಗಳು ಹಾಗೂ ಭಾರಿ ನೀರಾವರಿ ಸಚಿವರ ಅಲ್ಲಿ ಉತ್ತರ ಕೇಳಲು ಬಯಸ್ತಾ ಇದ್ದೇನೆ ಸನ್ಮಾನ್ಯ ಅಧ್ಯಕ್ಷರೇ ನಮ್ಮ ನೆಚ್ಚಿನ ಉಪಮುಖ್ಯಮಂತ್ರಿಗಳು ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ಇಲಾಖೆ ವತಿಯಿಂದ ಉತ್ತರವನ್ನು ಕೊಟ್ಟಿದ್ದಾರೆ ಆದರೆ ಈ ಉತ್ತರದಲ್ಲಿ ಏನು ನಮ್ಮ ಭದ್ರಾ ಉಪ ಸುಮಾರು ನೂರ ತೊಂಬತ್ತೇಳು ಕೆರೆ ತುಂಬಿಸುವ ಯೋಜನೆಗೆ ಈಗಾಗಲೇ ಮೊದಲನೇ ಹಂತ ಎರಡನೇ ಹಂತದ ಟೆಂಡರ್ ಪ್ರಕ್ರಿಯೆಯನ್ನು ಕರೆದಿದ್ದು ಕಾಮಗಾರಿ ನಡೀತಾ ಇರ್ತದೆ ನಮಗೆ ನಮ್ಮ ಜಿಲ್ಲೆಯಲ್ಲಿ ಅದು ಮೂರು ವಿಧಾನಸಭಾ ಕ್ಷೇತ್ರಕ್ಕೆ ಸೇರ್ತದೆ ತರೀಕೆರೆ ಕಡೂರು ಚಿಕ್ಕಮಗಳೂರು ಹಾಗೂ ಅರಸಿಕೆರೆ ಒಂದು ಕೆರೆ ದಯಮಾಡಿ ಇವತ್ತು ಏನು ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಭದ್ರಾ ಮೇಲ್ದಂಡೆ ಸಂಬಂಧಪಟ್ಟಂತೆ ತರೀಕೆರೆ ತಾಲೂಕಿಗೆ ಆಗಮಿಸಿ ಅಲ್ಲಿದ್ದಂಥ ಅಲ್ಲಿದ್ದಂಥ ಭೂಮಿ ಇದನ್ನು ತೆರವುಗೊಳಿಸುವಂಥ ಕಾರ್ಯಕ್ಕೆ ಚಾಲನೆ ಕೊಟ್ಟಿದ್ದಾರೆ ದಯಮಾಡಿ ಈ ಒಂದು ಕಾಮಗಾರಿನಲ್ಲಿ ಏನು ಭದ್ರಾ ಉಪ ಕಣಿವೆದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮೊದಲು ಮುಗಿಸ್ತೇವೆ ಅಂತ ಹೇಳಿದ್ರು ಈಗ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎರಡನೇ ಹಂತವನ್ನು ಮುಗಿಸ್ತೇವೆ ಅಂತ ಹೇಳಿದ್ದಾರೆ ಆದರೆ ಎರಡನೇ ಹಂತದ ಕಾಮಗಾರಿ ನಿಧಾನ ಆಗಿದೆ ಈ ಜುಲೈ ತಿಂಗಳಲ್ಲಿ ಮೂರನೇ ಹಂತ ನಾಲ್ಕನೇ ಹಂತದ ಟೆಂಡರ್ ಕರಿತವೆ ಅನ್ನೋ ಒಂದು ಭರವಸೆಯನ್ನು ಕೊಟ್ಟಿದ್ರು ದಯಮಾಡಿ ಮಾನ್ಯ ಉಪಮುಖ್ಯಮಂತ್ರಿಗಳು ಈ ಮೂರನೇ ಹಂತ ನಾಲ್ಕನೇ ಹಂತದ ಟೆಂಡರ್ ಅನ್ನ ಕರೆಸ್ಬೇಕು ಅಂತೇಳಿ ಒಂದು ಮನವಿಯನ್ನ ಮಾಡ್ತೇನೆ ಅದೇ ರೀತಿ ಬೇಲೂರು ತಾಲೂಕ್ ನಲ್ಲಿ ನಡೀತಾ ಇದನ್ನ ನೀನು ಭಾಷಣ ಮಾಡ್ಬೇಕು ಭಾಷಣ ಇಲ್ಲ ಸರ್ ಸಮಸ್ಯೆ ಕೇಳಿ ಪ್ರಶ್ನೆ ಕೇಳಿ ಏನ್ ಸಮಸ್ಯೆ ಇದೀನಿ ಸಮಸ್ಯೆನೇ ಹೇಳ್ತಾ ಇದ್ದೀನಿ ಸಾಲಿ ಪಾಯಿಂಟ್ಗೆ ಹೇಳಿ ಇಲ್ಲ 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 ಪಾಯಿಂಟ್ ಗೆ ಬರ್ತಾ ಇದ್ದೀನಿ ಬೇಲೂರ್ ತಾಲೂಕ್ ನಲ್ಲಿ ರಣಘಟ್ಟ ಯೋಜನೆ ಅದು ಬೇಲೂರ್ ತಾಲೂಕಿನ ಏಳು ಕೆರೆ ನಮ್ಮ ಚಿಕ್ಕಮಗಳೂರು ತಾಲೂಕಿನ ಬೆಳವಾಡಿ ಕೆರೆ ಒಟ್ಟು ಎಂಟು ಕೆರೆಗಳ ನೂರಿಪ್ಪತ್ತೈದು ಕೋಟಿ ರೂಪಾಯಿನ ಕಾಮಗಾರಿ ನಡೀತಾ ಇದೆ ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕ ಮುಗಿಸ್ತೀವಿ ಹೇಳಿ ಇಪ್ಪತ್ತೈದಕ್ಕೆ ಅಂತ ಹೇಳಿದ್ದಾರೆ ದಯಮಾಡಿ ಆದಷ್ಟು ಬೇಗ ಮುಗಿಸಿ ನಮ್ಮ ಜನ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದು ಕಳಕಳಿಯ ಮನವಿಯನ್ನ ಉಪಮುಖ್ಯಮಂತ್ರಿ ಬೇಲೂರು ಸಂಬಂಧಪಟ್ಟಂಗೆ ಉಪಮುಖ್ಯಮಂತ್ರಿಗಳಿಗೆ ಕೂತ್ಕೊಳ್ಳಿ ಸನ್ಮಾನ್ಯ ಸಭಾಧ್ಯಕ್ಷರೇ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ದಯವಿಟ್ಟು ಕಾಮಗಾರಿ ಕಳಪೆ ಕಾಮಗಾರಿ ಕೂಡಿದೆ ಅದನ್ನ ಗಮನಕ್ಕೆ ತಂದು ಸಭಾಧ್ಯಕ್ಷರೇ ಡಿ ಸಿಎಂ ಮನವಿ ಸ್ಥಳ ದಯಮಾಡಿ ದಯೆ ಹೋತೆ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಮಳೆ 20000 ಕ್ಕೆ ತಿಸಕ್ಕೆ ಬರ್ತಾ ಇದೆ ಅಲ್ಲಿ ಬಾಲಕಿಸ್ತಲ್ಲಿ ಪ್ರಶ್ನೆ ಬೇರೆ ಇಲ್ಲಿ ಚಾನೆಲ್ ಗಳಿಗೆ ನೀರ ಹರಿಸತಕ್ಕಂತದ್ದುಗೆ ಬೇಗ ಐಸಿಸಿ ಮೀಟಿಂಗ್ ಕರೆದು ಆದೇಶ ಮಾಡ್ಲಿಕ್ಕೆ ಅಲ್ಲಿ ಉಸ್ತುವಾರಿ ಸಚಿವರು ಅವಕಾಶ ಮಾಡ್ ಕೂತ್ಕೋಲಿಕ್ಕೆ ಬರ್ತಾ ಇದೀನಿ ಅಷ್ಟೇಂತೆ ಮೊನ್ನೆ ಉಪಮುಖ್ಯಮಂತ್ರಿಗಳಲ್ಲಿ ಮುಖ್ಯಮಂತ್ರಿಗಳಲ್ಲಿ ರಣಗಟ್ಟದ್ದು ಆಮೇಲೆ ಆಮೇಲೆ ಮಾತಾಡೋಣ ಗುಡೇ ಸುరేಶ್ ಇದು ಮುಸ್ಕೊಂಡು ಬನ್ನಿ ಮಾತಾಡೋಣ ಮೊದಲು ಕಷ್ಟಕ್ಕೆ ಗುಡೇ ಮಾತಾಡಿ ಯಾರ್ ಯಾರ್ಗೆ ಇರಿಗೇಷನ್ ಬಗ್ಗೆ ಮಾತಾಡಲಿಕ್ಕೆ ಇದೆ ದಯವಿಟ್ಟು ಕಷ್ಟಲ್ಲಿ ಇರ್ತಾರೆ ಅಲ್ಲಿ ಕೂತ್ಕೊಂಡು ಇಡಿ ದಿವಸ ಮಾತಾಡಿ ನೆಕ್ಸ್ಟ್ ಅಧ್ಯಕ್ಷ ಪ್ರಾಬ್ಲಮ್ಗೆ ಬಿಲ್ ತಗೊಂಡ್ ಬರ್ತೀನಿ ಈ ಸೆಷನ್ ತರ್ತೀನಿ ಒಂದ್ ದಿನ ಫುಲ್ ಇಟ್ಬಿಡಿ ಅದಕ್ಕೆ ಯಾಕೆಂದ್ರೆ ಇವ್ರಿಗೆಲ್ಲ ಇಂಪಾರ್ಟೆಂಟ್ ಅದು ಈಗ ಅಧ್ಯಕ್ಷ ಪ್ರಶ್ನೆ ಇದೆಯಲ್ಲ ಅಲ್ಲ ಮಂತ್ರಿ ನಿಂತಿದ್ದೀರಿ ನೀವು ಈಗಾಗಲೇ ಕಡೂರು ಕೆರೆ ತುಂಬಿಸುವಂತ ಯೋಜನೆ ಬಗ್ಗೆ ಅವರು ಈಗಾಗಲೇ ಅವ್ರಿಗೆ ಥರ್ಡ್ ಸ್ಟೇಜ್ ಫೋರ್ತ್ ಸ್ಟೇಜ್ ಈಗ ಕಂಪ್ಲೀಟ್